So hello guys, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿರ್ತೇನೆ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆಗಿರುವ ಒಂದು ಇನ್ಫಾರ್ಮೇಶನ್ ನ ನಾನ್ ನಿಮ್ಮ ಹತ್ರ ತಗೊಂಡ್ಬಂದಿದ್ದೀನಿ. ಸೊ ಈ ಒಂದು ಇನ್ಫಾರ್ಮೇಶನ್ ನ ಕೇಳೋದು ನಿಮ್ಮ ಕರ್ತವ್ಯ, ಹೇಳೋದು ನನ್ನ ಕರ್ತವ್ಯ. ಸೊ ಏನಂತ ಅಂದ್ರೆ, ದುಬೈಯಲ್ಲಿ ಏನೆಲ್ಲ ಆರ್ಟಿಫಿಷಿಯಲ್ ಆಗಿ ಕ್ರಿಯೇಟ್ ಮಾಡಕ್ಕಾಗಲ್ಲ ಅಂತ ಹೇಳುವುದು ಎಲ್ಲದೂ ಕೂಡ ಆರ್ಟಿಫಿಷಿಯಲ್ ಆಗಿ ಎಲ್ಲದೂ ಕೂಡ ದುಬೈಯಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆನೇ ನಾನು ಕೂಡ ಮಾತಾಡಕ್ ಬಂದಿದ್ದೀನಿ. Let get start. ಏನಂತ ಅಂದ್ರೆ, ಆರ್ಟಿಫಿಷಿಯಲ್ ಆಗಿ ವಾಟರ್ ನ ತಯಾರು ಮಾಡಿದ್ದಾರೆ, ಆರ್ಟಿಫಿಷಿಯಲ್ ಆಗಿ ರೈನ್ ನ ಬರ್ಸಿದ್ದಾರೆ, ಸೊ ಆರ್ಟಿಫಿಷಿಯಲ್ ಆಗಿ ಗಿಡನ ಬೆಳೆಸಿದ್ದಾರೆ, ಸೊ ಆರ್ಟಿಫಿಷಿಯಲ್ ಆಗಿ ಐಲ್ಯಾಂಡ್ ನಾನೇ ತಯಾರು ಮಾಡಿದ್ದಾರೆ ಅಂತ ಅಂದ್ರೆ ಇನ್ನು ಏನು ಹೇಳ್ಬೇಕು ದುಬೈನ. ಸೊ ದುಬೈಯಲ್ಲಿ ಅಜೀಸ್ ಅನ್ನೋ ಒಂದು ಡೆವಲಪ್ಮೆಂಟ್ ಕಂಪನಿ ಒಂದು ಡೆಸರ್ಟ್ ಅಲ್ಲಿ ಏನ್ ಮಾಡಿದಾರೆ ಅಂತ ಅಂದ್ರೆ, ಡೆಸರ್ಟ್ ಅಂತ ಅಂದ್ರೆ ದುಬೈನೇ ಅಲ್ವಾ? ಸೊ ಆ ಒಂದು ಡೆಸರ್ಟ್ ಅಲ್ಲಿ ಒಂದು ಸಿಟಿಯಲ್ಲಿ ಫುಲ್ ಕವರ್ ಆಗಿ ಆರ್ಟಿಫಿಷಿಯಲ್ ಆಗಿ ಎಲ್ಲಾ ಕಡೆನೂ ಕೂಡ ಎಸಿನ ಹಾಕಿ ತಯಾರು ಮಾಡ್ತಾನೆ ಇದ್ದಾರೆ. ಸಿಟಿ ಒಳಗಡೆ ಹೋದ ತಕ್ಷಣ ಎಸಿನೇ ಇರಬೇಕು. ಸೊ ಅದು ಆ ಒಂದು ಡೆಸರ್ಟ್ ಅಲ್ಲಿ ಎಂತ ಒಂದು ಬಿಸಿಲು ಹೊಡೆದ್ರು ಕೂಡ ಒಳಗಡೆ ಕೂಲಿಂಗ್ ಆಗಿ ಇರುತ್ತೆ. ಸೊ ಆ ತರ ಒಂದು ಪ್ಲಾನ್ ನ ಮಾಡ್ತಾನೆ ಇದ್ದಾರೆ. ಸೊ ಅದ್ ನಾನು ಕೂಡ ತಯಾರು ಕೂಡ ಮಾಡ್ತಾ ಇದ್ದಾರೆ. ಸೊ ಎಂತ ಒಂದು ಬ್ಯೂಟಿಫುಲ್ ಪ್ಲಾನ್ ಅಲ್ಲ ಅದು. ಆ ಒಂದು ಡೆಸರ್ಟ್ ಅಲ್ಲಿ ಎಂತ ಒಂದು ಬಿಸಿಲು ಹೊಡೆಯುತ್ತೆ, ಆ ಒಂದು ಬಿಸಿಲಲ್ಲೂ ಕೂಡ ಸೊ ಆ ತರ ಮಾಡ್ಬೇಕು ಅಂತ ಎಲ್ಲದೂ ಕೂಡ ತಯಾರು ಮಾಡ್ತಾನೆ ಇದ್ದಾರೆ, ಅದು ದುಬೈಯಲ್ಲಿ. ಸೊ ಎಂತ ಕ್ರೇಜಿ ಅಲ್ಲ. ಸೊ ಇನ್ನೊಂದು ದುಬೈಯಲ್ಲಿ ಸೊ ಏನ್ ಮಾಡಿದಾರಂತ ಅಂದ್ರೆ, ಆರ್ಟಿಫಿಷಿಯಲ್ ಆಗಿ ರೈನ್ ಬರ್ಸುವ ಕೆಪಾಸಿಟಿಯನ್ನು ಕೂಡ ದುಬೈಯಲ್ಲಿ ಇದೆ. ಆರ್ಟಿಫಿಷಿಯಲ್ ಆಗಿ ಹೇಗೆ ರೈನ್ ಬರ್ಸ್ಬೋದು, ಅದೆಲ್ಲ ನ್ಯಾಚುರಲ್ ಆಗಿ ತಾನೇ ಬರಕ್ಕಾಗತ್ತೆ ಅಂತ ನೀವು ಕೂಡ ಕೇಳ್ಬೋದು. ಆದ್ರೆ ಬಟ್ ದುಬೈಯಲ್ಲಿ ಆ ತರ ಏನು ಕೂಡ ಇಲ್ಲ. ಸೊ ಏನಂತ ಅಂದ್ರೆ, ಒಂದು ಕೆಮಿಕಲ್ ಅಲ್ಲಿ ಎಲ್ಲದೂ ಕೂಡ ತಯಾರು ಮಾಡಿರೋ ಒಂದು ಸಾಲ್ಟ್ ನ ಜಸ್ಟ್ ನಾವು ಮೇಲ್ಗಡೆ ಕ್ಲೌಡ್ಗೆ ಹಾಕಿದ್ರೇನೆ ಸಾಕು, ಆರ್ಟಿಫಿಷಿಯಲ್ ಆಗಿ ಮಳೆ ಬರುತ್ತೆ. ಸೊ ಎಂತ ಒಂದು ಕ್ರೇಜಿ ಅಲ್ಲ, ಮಳೆನಾನು ಕೂಡ ಬಿಟ್ಕೊಟ್ಲಿಲ್ಲ, ಎಲ್ಲದೂ ಕೂಡ ಆರ್ಟಿಫಿಷಿಯಲ್ ಆಗಿ ತಯಾರು ಮಾಡಿದ್ದಾರೆ ದುಬೈಯಲ್ಲಿ. ಸೊ ಜಸ್ಟ್ ನಾವು ಒಂದು ಸಾಲ್ಟ್ ನ ಹಾಕಿದ್ರೇನೆ ಸಾಕು, ಮಳೆನೂ ಕೂಡ ಬಂದ್ಬಿಡತ್ತೆ. ಸೊ ದುಬೈಯಲ್ಲಿ ಈ ತರ ಮಾಡುವ ಕಾರಣದಿಂದ ಬೇರೆ ಬೇರೆ ಕಂಟ್ರೀಸ್ ಅಲ್ಲೂ ಕೂಡ ತುಂಬಾ ಪ್ರಾಬ್ಲಮ್ ಆಗತ್ತೆ. ಸೊ ಹೇಗೆ ಪ್ರಾಬ್ಲಮ್ ಆಗತ್ತ ಅಂತ ಅಂದ್ರೆ, ಸೊ ಆ ಒಂದು ಕ್ಲೌಡ್, ಸೊ ಇವ್ರು ಹಾಕ್ತಾರಲ್ಲ ಒಂದು ಸಾಲ್ಟ್, ಸೊ ಆ ಒಂದು ಕ್ಲೌಡ್ ಇದೆಯಲ್ಲ, ಸೊ ಹಾಕುವಾಗ ಒಂದ್ ಜಾಗದಲ್ಲಿ ಇರತ್ತೆ. ಸೊ ಒಂದ್ ಜಾಗದಲ್ಲಿರುವಾಗ ಗಾಳಿ ಹೊಡಿತಾ ಹೊಡಿತಾ ಆ ಒಂದು ಕ್ಲೌಡ್ ಬೇರೆ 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 ಕಂಟ್ರೀಸ್ ಅಲ್ಲೂ ಕೂಡ ಹೋಗುತ್ತೆ. ಆ ಒಂದು ಕ್ಲೌಡ್ ಅದೇ ಕಂಟ್ರೀಸ್ ಅಲ್ಲಿ ಇರುತ್ತೆ ಅಂತ ಯಾವುದೇ ಕಾರಣಕ್ಕೂ ಕೂಡ ಡಿಸೈಡ್ ಮಾಡಕ್ಕಾಗಲ್ಲ. ಸೊ ಬೇರೆ ಬೇರೆ ಕಂಟ್ರಿಯಲ್ಲಿ ಹೋಗುತ್ತೆ, ಬೇರೆ ಬೇರೆ ಕಂಟ್ರಿಯಲ್ಲಿ ಆ ಒಂದು ಮಳೆ ಸೊ ನ್ಯಾಚುರಲ್ ಆಗಿ ಬರಂಗ್ ತರ ಇರುತ್ತೆ. ಸೊ ಆ ಒಂದು ಕ್ಲೌಡ್ ನ ಇವರು ತುಂಬಾ ಕಡ್ಡಾಯವಾಗಿ ಹಿಡಿದು ಬಿಟ್ಟು ಆ ಒಂದು ಸಾಲ್ಟ್ ಹಾಕ್ಬಿಟ್ಟು ಮಳೆ ಬರ್ಸಿದ್ರೆ ಸೊ ಬೇರೆ ಕಂಟ್ರಿಯಲ್ಲೂ ಕೂಡ ಮಳೆ ಬರ್ದಿಲ್ದಂಗೆ ಇರಕ್ಕೆ ತುಂಬಾನೇ ಚಾನ್ಸಸ್ ಇದೆಯಲ್ಲ. ಸೊ ಈ ತರ ಒಂದು ಪ್ರಾಬ್ಲಮ್ಸ್ ಕೂಡ ಫೇಸ್ ಮಾಡ್ಕೊಂತಾ ಇದ್ದಾರೆ, ಬೇರೆ ಕಂಟ್ರೀಸ್ ಇರೋರು ಕೂಡ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂತ ಅಂದ್ರೆ ದುಬೈಯಲ್ಲಿ, ಸೊ ನಮ್ಮ ಕಂಟ್ರಿಯಲ್ಲಿ ಸೊ ನಾರ್ಮಲ್ ಆಗಿ ಪೊಲೀಸು ಜೀಪ್ ಹಿಡ್ಕೊಂಡಿರ್ತಾರೆ, ಬೈಕ್ ಹಿಡ್ಕೊಂಡಿರ್ತಾರೆ. ಸೊ ಅದು ಒಂದು ಕಲರ್ಫುಲ್ ಆಗಿ ಅದು ನಾರ್ಮಲ್ ಆಗಿರುವ ಒಂದು ಬೈಕು, ಕಾರು, ಜೀಪು ಇಟ್ಕೊಂಡಿರ್ತಾರೆ ಪೊಲೀಸವರು. ಆದ್ರೆ ಬಟ್ ದುಬೈಯಲ್ಲಿ ಪೊಲೀಸಿಗೆ ಯಾವ ಕಾರ್ ಕೊಟ್ಟಿದ್ದಾರೆ ಅಂತ ಅಂದ್ರೆ ಲ್ಯಾಂಬರ್ಗಣಿ, ಹೈಫೈ ಆಗಿರುವ ಒಂದು ಕಾರು, ಸೊ ಲಕ್ಸರಿ ಕಾರ್ನೇ ಕೊಟ್ಟಿದ್ದಾರೆ. ಯಾಕಂತ ಅಂದ್ರೆ ಅಲ್ಲಿರುವ ಜನರು ಕೂಡ ಹೈಫೈ ಆಗಿರುವ ಕಾರ್ನೇ ತಾನೆ ಎಲ್ಲರೂ ಕೂಡ ಓಡಿಸ್ತಾ ಇದ್ದಾರೆ. ಸೊ ಅವ್ರು ಏನಾದ್ರು ರೋಡಲ್ಲಿ ಏನಾದ್ರು ತಪ್ಪು ಮಾಡಿದ್ರೆ ಸೊ ಪೊಲೀಸ್ ಅವರು ಕೂಡ ಅವ್ರನ್ನ ಟ್ರ್ಯಾಕ್ ಮಾಡಿ ಬೇಗ ಹಿಡಿಬೇಕಲ್ಲ. ಸೊ ಹಂಗಾಗಿ ಅವ್ರ ರೇಂಜಿಗೆ ಪೊಲೀಸ್ ಅವರಿಗೂ ಕೂಡ ಕಾರ್ ಕೊಟ್ಟಿದ್ದಾರೆ. ಸೊ ಇದಂತೂ ತುಂಬಾ ಕ್ರೇಜಿ ಅಂತಾನೆ ಹೇಳ್ಬೇಕು. ಸೊ ಇನ್ನೊಂದೇನಂತಂದ್ರೆ ನನಗೆ ಕೇಳಿದ ತಕ್ಷಣ ತುಂಬಾ ಶಾಕಿಂಗ್ ಆಯ್ತು. ಏನಂತಂದ್ರೆ ನಿಮಗೂ ಕೂಡ ಶಾಕಿಂಗ್ ಆಗತ್ ಖಂಡಿತ. ಏನಂತ ಅಂದ್ರೆ ಮಣ್ಣೇ ಇಲ್ದಂಗೆ ಒಂದು ಗಿಡನೂ ಕೂಡ ಬೆಳೆಸ್ತಿದ್ದಾರೆ ದುಬೈಯಲ್ಲಿ. ಮಣ್ಣಿಲ್ದಂಗೆ ಹೇಗಪ್ಪ ಪ್ಲಾಂಟ್ ನ ಬೆಳ್ಸಕ್ಕಾಗತ್ತೆ ಅಂತ ನಿಮ್ಮಲ್ಲಿ ಖಂಡಿತ ಒಂದು ಪ್ರಶ್ನೆ ಇರುತ್ತೆ, ನನಗೂ ಕೂಡ ಒಂದು ಪ್ರಶ್ನೆ ಇತ್ತು. ಸೊ ಇದನ್ನ ಏನಂತ ಕರೀತಾರೆ ಅಂತ ಅಂದ್ರೆ ಹೈಡ್ರೋಪ್ಯಾನಿಕ್ ಫಾರ್ಮ್ಸ್ ಅಂತ ಕರೀತಾರೆ ದುಬೈಯಲ್ಲಿ. ಸೊ ಆ ಒಂದು ಪ್ಲಾಂಟ್ ನ ಯಾವ ತರ ಬೆಳೆಸ್ತಾ ಇದಾರೆ ಅಂತ ಅಂದ್ರೆ ಒಂದು ಪೈಪ್ ಅಲ್ಲಿ ಹಾಕಿ ಆ ಒಂದು ಪ್ಲಾಂಟ್ ನ ಬೆಳೆಸ್ತಾ ಇದ್ದಾರೆ. ಸೊ ಈ ಒಂದು ಪ್ಲಾಂಟ್ ಆ ಒಂದು ಪೈಪ್ ಅಲ್ಲಿ ಹೇಗೆ ಬೆಳೆಯುತ್ತೆ ಅನ್ನೋ ಒಂದು ವಿಡಿಯೋ ನಿಮಗೆ ಮುಂದಿನ ವಿಡಿಯೋದಲ್ಲಿ ಫುಲ್ ಎಲ್ಲಾ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಬಿಟ್ಟು ನಿಮ್ಮ ಹತ್ರ ಬಂದು ನಾ ಹೇಳ್ತೀನಿ. ಸೊ ಈ ತರ ಎಲ್ಲದು ಕೂಡ ದುಬೈಯಲ್ಲಿ ಮಾಡ್ತಾ ಇದ್ದಾರೆ. ಅದು ಆರ್ಟಿಫಿಷಿಯಲ್ ಆಗಿ ಪ್ಲಾಂಟ್ ನಾನು ಕೂಡ ಬೆಳೆಸ್ತಾ ಇದ್ದಾರೆ, ಅದು ಮಣ್ಣಿಲ್ದಂಗೆ. ಸೊ ಕ್ರೇಜಿ ಅಲ್ಲ ಏನ್ರಿ ಇದು? ಸೊ ಇನ್ನೊಂದು ಏನಂತ ಅಂದ್ರೆ 80 ಫ್ಲೋರ್ ಇರುವ ಒಂದು ಬಿಲ್ಡಿಂಗು, ಆ ಒಂದು ಬಿಲ್ಡಿಂಗ್ ಹೇಗಿರುತ್ತೆ ಅಂತ ಅಂದ್ರೆ ಒಂದು ಬಿಲ್ಡಿಂಗ್ ನ ಯಾವ ಕಡೆ ಬೇಕಂದ್ರೆ ರೊಟೇಷನ್ ಮಾಡ್ಬೋದು. ಸೊ ಆ ತರ ಒಂದು ಬಿಲ್ಡಿಂಗ್ ನ ಖಂಡಿತ ನಾವು ತಯಾರು ಮಾಡ್ತೀವಿ ಅಂತಾನು ಕೂಡ ಹೇಳ್ತಾ ಇದ್ದಾರೆ ದುಬೈಯಲ್ಲಿ. ಅದು 360 ಡಿಗ್ರಿಯಲ್ಲಿ ಎಲ್ಲಾ ಕಡೆನೂ ಕೂಡ ರೊಟೇಷನ್ ಮಾಡ್ಕೊಬಹುದು. ಆ ಒಂದು 80 ಫ್ಲೋರ್ ಇರುವ ಒಂದು ಬಿಲ್ಡಿಂಗ್ ನ ಡೈನಾಮಿಕ್ ಟವರ್ ಅಂತ ದುಬೈಯಲ್ಲಿ ಕರಿತಾ ಇದ್ದಾರೆ. ಸೊ ಈ ಒಂದು ಪ್ರಾಜೆಕ್ಟ್ ನ ಯಾವಾಗ ಕಂಪ್ಲೀಟ್ ಮಾಡಿ ಮುಗಿಸ್ತಾರೆ ಅಂತ ಗೊತ್ತಿಲ್ಲ. ಸೊ ಆದಷ್ಟು ಬೇಗ ಈ ಒಂದು ಪ್ರಾಜೆಕ್ಟ್ ನ ಖಂಡಿತ ಮುಗಿಸ್ತಾರೆ ಅಂತಾನು ಕೂಡ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದೇನಂತ ಅಂದ್ರೆ ಸ್ಕೈ ದುಬೈ. ಏನಂತ ಅಂದ್ರೆ ದುಬೈಲಿ ಇರುವ ಒಂದು ಹೈಪರ್ ಮಾರ್ಕೆಟ್ ಅಲ್ಲಿ ಆರ್ಟಿಫಿಷಿಯಲ್ ಆಗಿ ಸ್ನೋನಾನು ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಕ್ರಿಯೇಟ್ ಮಾಡಿ ಇದ್ರಲ್ಲಿ ಏನಪ್ಪಾ ಇಂಟ್ರೆಸ್ಟಿಂಗ್ ಅಂತ ನೀವು ಕೂಡ ಕೇಳ್ಬೋದು. ಸ್ನೋನ ಬೇಕಂದ್ರೆ ಬೇರೆ ಬೇರೆ ಹೈಪರ್ ಮಾರ್ಕೆಟ್ ಅಲ್ಲೂ ಕೂಡ ಕ್ರಿಯೇಟ್ ಮಾಡಿದ್ದಾರೆ ಅಂತಾನು ಕೂಡ ನೀವು ಕೇಳ್ಬೋದು. ಆದ್ರೆ ಬಟ್ ಇದ್ರಲ್ಲಿ ಇಂಟ್ರೆಸ್ಟಿಂಗ್ ಏನಂತ ಅಂದ್ರೆ ಪೆಂಗ್ವಿನ್ ಅನ್ನು ಕೂಡ ಆ ಒಂದು ಆರ್ಟಿಫಿಷಿಯಲ್ ಆಗಿ ಕ್ರಿಯೇಟ್ ಮಾಡಿರುವ ಸ್ನೋ ಅಲ್ಲಿ ಪೆಂಗ್ವಿನ್ ನ ಇಳಿಸಿದ್ದಾರೆ. ಸೊ ಅದು ಯಾವ ತರ ಅಂತ ಅಂದ್ರೆ ಸೀಸನ್ ತಕ್ಕನ ಹಾಗೆ ಆ ಒಂದು ಪೆಂಗ್ವಿನ್ಗೆ ಇದು ಮನುಷ್ಯ ಆರ್ಟಿಫಿಷಿಯಲ್ ಆಗಿ ತಯಾರು ಮಾಡಿದಾರೆ ಅಂತ ಆ ಒಂದು ಪೆಂಗ್ವಿನ್ಗೆ ಗೊತ್ತಾಗ್ಬಿಡ್ದು ಅನ್ನೋ ಒಂದು ಕಾರಣದಿಂದ ಆರ್ಟಿಫಿಷಿಯಲ್ ಆಗಿ ಎಲ್ಲದೂ ಕೂಡ ಸೇಮ್ ಸಮ್ಮರ್ ಸೀಸನ್ ಅಲ್ಲಿ ಯಾವ ತರ ಒಂದು ಹೀಟ್ ಇರಬೇಕು, ಮತ್ತೆ ವಿಂಟರ್ ಸೀಸನ್ ಅಲ್ಲಿ ಯಾವ ತರ ಇರಬೇಕು, ದುಬೈನ ಹೈಪರ್ ಮಾರ್ಕೆಟ್ ಅಲ್ಲಿ ಆ ತರ ಒಂದು ಎಲ್ಲದೂ ಕೂಡ ಆರ್ಟಿಫಿಷಿಯಲ್ ಆಗಿ ತಯಾರು ಮಾಡಿದ್ದಾರೆ. ಅದನ್ನು ಕೂಡ ಬಿಟ್ಕೊಟ್ಟಿಲ್ಲ ದುಬೈಯಲ್ಲಿರೋರು. 2017 ಅಲ್ಲಿ ಟೈಗರು ಮತ್ತೆ ಲಯನ್ ಯಾವುದೇ ಕಾರಣಕ್ಕೂ ಕೂಡ ಪೆಟ್ಟಾಗಿ ನೀವು ಮನೆಯಲ್ಲಿ ಇಡ್ಕೊಂಬೇಡ್ದು ಅಂತ ಅಲ್ಲಿರುವ ಗೌರ್ಮೆಂಟ್ ಅನೌನ್ಸ್ ಮಾಡ್ತು. ಆದ್ರೆ ಬಟ್ ಇವಾಗ್ಲೂ ಕೂಡ ದೊಡ್ಡ ದೊಡ್ಡ ವ್ಯಕ್ತಿ ಅವ್ರ ಮನೆಯಲ್ಲೂ ಕೂಡ ಸಿಂಹ, ಹುಲಿ ಎಲ್ಲದೂ ಕೂಡ ಪೆಟ್ ಅನಿಮಲ್ ಆಗಿ ಇಟ್ಟಿದ್ದಾರೆ. ಸೊ ಕ್ರೇಜಿ ಅಲ್ಲ. ನೆಕ್ಸ್ಟ್ ಏನಂತ ಅಂದ್ರೆ ವರ್ಲ್ಡ್ ಐಲ್ಯಾಂಡ್ ದುಬೈ. 300 ಐಲ್ಯಾಂಡ್ ನ ಆರ್ಟಿಫಿಷಿಯಲ್ ಆಗಿ ಒಂದು ಸಮುದ್ರದಲ್ಲಿ ತಯಾರು ಮಾಡಿದ್ದಾರೆ. ಅದು ಆರ್ಟಿಫಿಷಿಯಲ್ ಆಗಿ 300 ಐಲ್ಯಾಂಡ್ ನ, ಅದು ಎಷ್ಟೋ ಮಿಲಿಯನ್ ಡಾಲರ್ ನ ಇನ್ವೆಸ್ಟ್ ಮಾಡ್ಬಿಟ್ಟೆ. ಅದು ಒಂದೆರಡು ಐಲ್ಯಾಂಡ್ ಇಲ್ಲ, ಅದು 300 ಐಲ್ಯಾಂಡ್, ಅದು ಸಮುದ್ರದಲ್ಲಿ. ಸೊ ಸಮುದ್ರದಲ್ಲಿರುವ ಜಾಗನೂ ಕೂಡ ದುಬೈಯಲ್ಲಿರೋರು ಬಿಟ್ಕೊಟ್ಟಿಲ್ಲ. ಸೊ ಅದನ್ನಾನು ಕೂಡ ಟೂರಿಸ್ಟ್ ಪ್ಲೇಸ್ ಆಗಿ ಮಾಡ್ಬಿಟ್ಟು ಅದನ್ನಾನು ಕೂಡ ಮಾರ್ಬಿಟ್ಟು ದುಡ್ಡಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ ದುಬೈಯಲ್ಲಿರೋರು. ಸೊ ದುಬೈಲಿ ಒಂದು ಪರ್ಟಿಕ್ಯುಲರ್ ಆಗಿರುವ ಒಂದು ಜಾಗದಲ್ಲಿ ಎಲ್ಲದೂ ಕೂಡ ಆರ್ಟಿಫಿಷಿಯಲ್ ಆಗಿ ಗ್ರೀನರಿ ಆಗಿ ಮಾಡಿದ್ದಾರೆ. ಅದು ಒಂದು ಡೆಸರ್ಟ್ ಅಲ್ಲಿ ಎಂತಹ ಒಂದು ಬಿಸಿಲು ಹೊಡೆಯುತ್ತೆ, ಆ ಒಂದು ಬಿಸಿಲಲ್ಲಿ ಮನುಷ್ಯ ಇರಕ್ಕಾಗಲ್ಲ. ಆ ತರ ಒಂದು ಡೆಸರ್ಟ್ ಅಲ್ಲಿ ಎಲ್ಲಾ ಪ್ಲಾಂಟ್ಸ್ ಕೂಡ ಗ್ರೀನ್ ಆಗಿ ಆರ್ಟಿಫಿಷಿಯಲ್ ಆಗಿ ತಯಾರು ಮಾಡಿದ್ದಾರೆ. ಸೊ ಒಂದು ಡೆಸರ್ಟ್ ಅಲ್ಲಿ ಏನೆಲ್ಲ ಮಾಡಕ್ಕಾಗಲ್ಲೋ ಎಲ್ಲದೂ ಕೂಡ ದುಬೈಯಲ್ಲಿರೋ ಎಲ್ಲದೂ ಕೂಡ ಮಾಡಿದ್ದಾರೆ. ಸೊ ಎಂತ ಒಂದು ಕ್ರೇಜಿ ಅಲ್ಲ, ಸೊ ಇಂಟ್ರೆಸ್ಟಿಂಗ್ ಆಗಿರುವ ಒಂದು ವಿಷಯ ಅಲ್ವಾ ಇದು. ಸೊ ದುಬೈಯಲ್ಲಿರುವ ಎಲ್ಲಾ ತರದ ಇಂಟ್ರೆಸ್ಟಿಂಗ್ ಆಗಿರುವ ವಿಷಯನ ಹೇಳಿದ್ದೀನಿ. ಸೊ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವ ಇನ್ಫಾರ್ಮೇಶನ್ ಎಲ್ಲದೂ ಕೂಡ ನಾನು ನಿಮಗೆ ಹೇಳ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್, ನಿಮ್ಮ ರಿಲೇಟಿವ್ಸ್ ಎಲ್ರಿಗೂ ಕೂಡ ಶೇರ್ ಮಾಡ್ಕೊಂಬೇಡಿ. ಅಂಡ್ ಗೈಸ್, ನಾಳೆ ಒಂದು ಶಾರ್ಟ್ ಅಂಡ್ ಸ್ವೀಟ್ ಇನ್ಫಾರ್ಮೇಶನ್ ಜೊತೆ ಬರ್ತೀನಿ. Bye guys.